ಶಾಪಿಂಗು, ಒಳ್ಳೆ food with my best friend. Hi guys, ಇವತ್ತು ನಾವು Independence Day special Global Mall ಬಂದಿದ್ದೀವಿ.
ಗ್ಲೋಬಲ್ ಮಾಲ್
ತೋರಿಸಿ ಮಾಲ್ನ. ಬ್ಯಾಕ್ ಕ್ಯಾಮ್ರಾ ಆನ್
ಮಾಡ್ಬೋದಾ? ಹಿಂಗೇನೆ ಮಾಡೋಕ್ಕಾಗಲ್ಲ ವಿಡಿಯೋದಲ್ಲಿ. ಹೇಗಿದೆ ಮಧು ಗ್ಲೋಬಲ್?
ಚೆನ್ನಾಗಿಲ್ಲ ಆಕ್ಚುಲಿ.
ಶಾಪಿಂಗ್ ಮಾಡಕ್ ಚೆನ್ನಾಗಿಲ್ಲ.
ಈ ಮಾಲಿಂದ ನಾವು ನೆಕ್ಸ್ಟ್ ಗೋಪಾಲನ್ ಆರ್ಕೇಡ್ ಹೋಗ್ತೀವಿ. ಅದೊಂಥರ ನಮ್ ತವರು ಮನೆ. ಇದೇ ಬಸ್ಸಲ್ಲೇ ಹೋಗ್ಬೋದಿತ್ತಲ್ವಾ? Happy Independence Day,
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯ.
ಹಾರ್ದಿಕ ಶುಭಾಶಯಗಳು.
ಏನ್ ಮಾತಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಕನೆಕ್ಟ್ ಆಗಿ ಜನರುಗಳ ಜೊತೆ ಮಾತಾಡೆ. ರಿಗಾರ್ಡಿಂಗ್ ಯಾವ ಟಾಪಿಕ್ ಬಗ್ಗೆ ಮಾತಾಡ, ಏನಾದ್ರು ಹೇಳಿ ಇವತ್ತೇನು.
ಬಂದಿದ್ದೀವಿ ಅನ್ನೋದು ಹೇಳು.
ಇವತ್ತು ಇಂಡಿಪೆಂಡೆನ್ಸ್ ಡೇ ಮೆಮೊರಬಲ್ ಆಗಿರ್ಲಿ ಅಂತ ಬಂದಿದ್ದೀವಿ.
ಖುಷಿ ಆಗ್ತಿದ್ಯಾ ಔಟ್ಸೈಡ್ ಬಂದಿರೋದಕ್ಕೆ?
ಈ ಮಾಲ್ ನೋಡಿ ಬೇಜಾರಾಗೋಯ್ತು. Actually we are planning for shopping, but there is no shopping side. Only ಒಂದಿದೆ, Croma. That is also not
ಏ ಕ್ರೋಮ ಅಲ್ಲ, ಬೆಸ್ಟ್
Croma brand.
ಏನು ಮಿಕ್ಸಿ.
ಏ ಇಲ್ಲ, ಇದು ಬರ್ದಿದ್ದು ಅದೇ
ಏ ಅದು ಮಿಕ್ಸಿ ಅಷ್ಟೇ ಅದು. ಅದು ಬಿಟ್ರೆ ಸ್ಟಾರ್ ಬಕ್ಸ್ ಇದೆ. ಇದೆ.
ಫುಡ್ ಕೋರ್ಟಲ್ಲಿ ಫುಡ್ ಇದೆ.
ಹಾ, PVR ಇದೆ, ಸಿನಿಮಾ.
ಮೂವಿ ನೋಡಕ್ ಬರ್ಬೋದು ಅಷ್ಟೇ, ಬೆಟರ್. ಅಂಡ್ ತಿನ್ನಕ್ಕೆ ಶಾಪಿಂಗ್ ಎಲ್ಲ ಮೇ ಬಿ ಈಗ ಡೆವಲಪ್ ಮಾಡ್ತಿದ್ದಾರೆ.
ಶಾಪಿಂಗ್ ಎಲ್ಲ ಚೆನ್ನಾಗಿಲ್ಲ, ಅಷ್ಟು ಚೆನ್ನಾಗಿಲ್ಲ.
ಪ್ರೀವಿಯಸ್ ಡೇಸ್ ಅಲ್ಲಿ, ಸಾರಿ, ಕಮಿಂಗ್ ಡೇಸ್ ಅಲ್ಲಿ ಬರ್ಬೋದೇನೋ.
Okay, not bad. Unlimited food ಬಂದಿದ್ದೀವಿ ನಾವು ಇವತ್ತು. ಏನಾದ್ರು ತಿನ್ಬೋದು. ಅಲ್ಲಿ ಆಲ್ರೆಡಿ ಎರಡನೇ ಸಲ ತಿಂತಿದ್ದೀನಿ ನಾವು.
ವಿಡಿಯೋ ಮಾಡ್ತಿದ್ಯಾ?
ಇವತ್ತು ಮೊದಲು ಎಷ್ಟು ಊಟ ಮಾಡ್ತಾಳೆ ಅಂತ ನಾನು ಕರೆಕ್ಟಾಗಿ ನನ್ನ ಕಣ್ಣಿಂದ ನೋಡ್ಕೊಬೋದು ಅಲ್ಲ ಮಧು? ನೋಡ್ಬೋದಲ್ವಾ? ಯಾಕಂದ್ರೆ ಅನ್ಲಿಮಿಟೆಡ್ ಅಲ್ವಾ, ಸ್ವಲ್ಪ ಜಾಸ್ತಿನೇ ತಿನ್ಬೋದು.
ಬಾ ಧನುಷ್ ಕಳಿಸ್ತೀನಿ. ನಂಗೆ ಇದೇ ಇನ್ನೊಂದು ರೋಟಿ ಕೊಡಿ.
ಯಾಕೆ ರೈಸ್ ತಾನೇ ಇದೆ.
ನಂಗೆ ಕಬಾಬ್ ಬೇಡ,
ಏ ಇರಲಿ ತಿನ್ನು. ಏನು ಈ ಡಯಟ್ ಮಾಡ್ಬೇಡ ನೀನು ಇಲ್ಲಿ.
ನಾನು ತಿನ್ನಲ್ಲ ಹೋಗು.
ಓಕೆ
ನೋಡಿ, ನಮ್ಮ ದಿವ್ಯಾ ಬಿಟ್ಟಿ ಕಬಾಬ್ ತಿಂತು ಅಂತ ನನ್ನ ಪ್ಲೇಟ್ಗೂ ಹಾಕ್ಸ್ಕೊಂಡವಳೆ. ಇದನ್ನ ನೆಕ್ಸ್ಟ್ ಅವಳು ಹಾಕ್ಸ್ಕೊತಾಳೆ. ಅವಳೊಬ್ಳಿಗೆ ತಿನ್ನಕ್ಕಾಗಲ್ಲ ಅಂತ,
ಯಾಕೆ, ಅನ್ಲಿಮಿಟೆಡ್ ಅಲ್ವಾ, ತಿನ್ಬೋದು.
ನಾಚಿಕೆ ನಾಚಿಕೆ ಆಗುತ್ತೆ ಅಂತ ನನ್ನ ಪ್ಲೇಟ್ಗೆ ಎರಡು ಹಾಕ್ಸ್ಕೊತಾಳೆ, ಮತ್ತೆ ಅವಳ ಪ್ಲೇಟ್ಗೆ ಹಾಕ್ಸ್ಕೊತಾಳೆ. ನೋಡಿ, ಈಗ ನನ್ನ ಪ್ಲೇಟಲ್ಲಿ ಎರಡಿದೆ, ಮತ್ತೆ ನಾನು ಎತ್ತಿ ಹಿಂಗೆ ಹಾಕ್ತೀನಿ ಇವ್ಳ ಪ್ಲೇಟ್ಗೆ.
ಮತ್ತೆ ಅದೇ ಪ್ಲೇಟ್ಗೆ ಎಲ್ಲ ಹಾಕ್ಕೊಂತಾಳೆ.
ಸುಳ್ಳು. ಒಂದು
4.
1,000 ರೂಪಾಯಿ ತನಕ ತಿಂದವಳೆ, 500 ರೂಪಾಯಿ ಕಬಾಬ್ ತಿಂದವಳೆ.
ಪಿಕ್ ಮಾಡು.
716. ಸಖತ್ತಾಗಿತ್ತು ಊಟ ಮಾತ್ರ.
ನನ್ನ ತಟ್ಟಲ್ಲಿ ಇನ್ನೂ ಎಷ್ಟು ಬಿಟ್ಟಿದ್ದೀನಿ. ಇವಳು ನೋಡಿ, ಎಲ್ಲ ತಿನ್ಬಿಟ್ಟು ಬರೀ ಮೂಳೆ. ಅದ್ರಾಗೂ ನನ್ನ ತಟ್ಟೆಗೆ ಎಲ್ಲ ಎತ್ತಾಕಿರೋದು ಇವಳೆ ಮೂಳೆ. ಹೇಗಿತ್ತು ಮಧು ಟೇಸ್ಟು?
ಸಖತ್ತಾಗಿತ್ತು. ಹೇಗಿತ್ತು ಟೇಸ್ಟು? ಫೈನಲಿ ಊಟ ಮುಗೀತು, ಸಖತ್ತಾಗಿತ್ತು.
ಚೆನ್ನಾಗಿ ತಿಂದ್ಲು ಮಾತ್ರ.
ನಮ್ ದಿವ್ಯಾ ನನಗಿಂತ ಜಾಸ್ತಿ ತಿಂದು.
ಕಮ್ಮಿ ಅಂದ್ರೆ ಒಂದ್ 20 ಕಬಾಬು, ಅನ್ನ ಕಬಾಬು, ಅನ್ನ ಅಂತೂ ತಿಂದಿಲ್ಲ, ಬರೀ ಪೀಸೆ ತಿಂದವಳೆ. ಕಬಾಬು, ಫ್ರೈ, ಮತ್ತೆ ಪೆಪ್ಪರ್ ಡ್ರೈ. ಪೆಪ್ಪರ್ ಡ್ರೈನ ತಿಂದೇ ಇಲ್ಲ. ಒಂದ್ ಸ್ವಲ್ಪ ಬಿರಿಯಾನಿ ತಿಂದು, ಬರೀ ಕಬಾಬೇ ತಿಂದವಳೆ. ಒಂದ್ ಅರ್ಧ ಕೆಜಿ ಕಬಾಬ್ ತಿಂದವಳೆ ಅಲ್ವೇನೆ? ನೀನು 1 ಕೆಜಿ, ನಾನು ಅರ್ಧ ಕೆಜಿ. ನಾನು ಒಂದೇ ಪೀಸ್ ಕಬಾಬ್ ತಿಂದೆ, ಸೀರಿಯಸ್ಲಿ. ಒಂದ್ ಎರಡು ಚಪಾತಿ ತಿಂದು, ಒಂದು ಎರಡಲ್ಲ, ಅದು ಓವರ್ ಆಲ್ ಒಂದು. ಓಕೆ, 2 ಪೀಸ್ ತಿಂದು. ನಾನಾದ್ರೆ ಒಂದ್ ಪೀಸ್ ತಿಂದೆ. ಓಕೆನಾ? ಸ್ವಲ್ಪ ರೈಸ್ ತಿಂದೆ.
ಆಮೇಲೆ ಪೆಪ್ಪರ್ ಚಿಕನ್ 3 ಪ್ಲೇಟ್ ತಿಂದ್ಲು.
ಆ
ಹಾಂ, ನಿಂದು 2 ಪ್ಲೇಟು, ನನ್ನ ಹತ್ರ ಒಂದು ಪ್ಲೇಟ್ ಇಟ್ಕೊಂಡೆ. ಮತ್ತೆ ಮಂಚೂರಿಯನ್
ಅದು 3 ಪೀಸ್.
3 ಪೀಸ್, ಸಾಂಬಾರ್ದು 2 ಪೀಸು. ನಾನು ಸಾಂಬಾರು ತಿಂದಿಲ್ಲ, ಮಂಚೂರಿಯನ್ ತಿಂದಿಲ್ಲ, ಸಾರಿ ಏನದು ಪೆಪ್ಪರ್ ಡ್ರೈ ತಿಂದಿಲ್ಲ.
ಅದು ಹಾಕ್ಸ್ಕೊಂಡಲ್ಲ, ಮಂಚೂರಿಯನ್ 3 ಸಲ ಹಾಕ್ಸ್ಕೊಂಡೆ.
ಆ ಮಂಚೂರಿ ಒಂದೇ ಸಲ.
3 ಸಲ ಹಾಕ್ಸ್ಕೊಂಡೆ. 3 ಸಲ ಅಂದ್ರು ಒಂದೊಂದ್ಸತಿ ಮೂರ್ ಮೂರ್ ಪೀಸ್ ಅಂದ್ರು 9 ಪೀಸು.
ಎಷ್ಟ ಹೋಗ್ಲಿ ಬಿಡು. ಒಟ್ನಲ್ಲಿ ಕಾಲ್ ಕೆಜಿ ಚಿಕನ್ ತಿಂದು ಎಲ್ಲ ಓವರ್ ಆಲು. ರೈಸ್ ಒಂದ್ 2 ತುತ್ತು ತಿಂದವಳೆ, ಒಂದ್ ಅರ್ಧ ರೋಟಿ ತಿಂದವಳೆ. ಬರೀ ಹೊಟ್ಟೆ ತುಂಬಾ ಚಿಕನೇ ತುಂಬ್ಕೊಂಡು. ಬೇಕಾದ್ರೆ ತೆಗೆದ್ಬಿಟ್ಟು ನೋಡಿದ್ರು ಇಲ್ಲ ಅಂದ್ರೆ ಅರ್ಧ ಕೆಜಿ ಚಿಕನ್.
ಹೋಟೆಲ್ ರಿವ್ಯೂ ಕೊಡು ಸಾಕು ಗೂಬೆ.
ಹೋಟೆಲ್ ಚೆನ್ನಾಗಿದೆ, ಒಂದ್ಸಲ ಬಂದು ವಿಸಿಟ್ ಮಾಡಿ. ಇದು ಎಲ್ಲಿ ಬರುತ್ತೆ ದಿವ್ಯಾ? ಆಹಾರ್
ಗೋಪಾಲನ್ ಆರ್ಕೇಡಿಂದ ಜಸ್ಟ್ ಒಂದು 5 ಮಿನಿಟ್ಸ್.
ಮಾರ್ಕೆಟಿಂದ ಒಂದು 10 ಮಿನಿಟ್ಸ್ ಆಗುತ್ತೆ. ರಾಜರಾಜೇಶ್ವರಿ ನಗರ್, RR ನಗರಲ್ಲಿ ಬರುತ್ತೆ.
ಆಹಾರ ಅಟ್ ರೆಸ್ಟೋರೆಂಟ್.
ಊಟನೂ ಚೆನ್ನಾಗಿತ್ತು. ಶಾಪಿಂಗ್ ನೋಡಿ, ನಾವು ಶಾಪಿಂಗ್ ಮಾಡಿ
We are happy today.
ಇಷ್ಟೊಂದು ತಗೊಂಡಿದ್ದೀನಿ.
ಟಾಪು.
ನಂದಿದು ಸೇಮ್ ತಗೊಂಡಲ್ಲ ಇಬ್ರು ಒಂದೊಂದು ಸೇಮ್, ಇಬ್ರು ಒಂದೇ ತರ ತಗೊಂಡು.
ಇದು ನಿನ್ ಜಾಕೆಟ್, ನಿನ್ ಜಾಕೆಟ್ ನೀನ್ ತಗೊಂಡು.
ಓಕೆ, ಇದು ನಂದು ಜಾಕೆಟ್.
ಇದು ನನ್ನ ಜಾಕೆಟ್,
ಈ ಕಲರ್ ಸೇಮ್.
ಸೇಮ್ ಜಾಕೆಟ್. ಇದಿಬ್ರು ಸೇಮ್ ಟಾಪ್ ತಗೊಂಡಿದೀವಿ.
ನೆಕ್ಸ್ಟ್
ಇದು ನನ್ನ ಟಾಪ್, ಜೀನ್ಸ್ ಟಾಪ್.
ಅಲ್ಲೆಲ್ಲ ಕಮೆಂಟ್ ಮಾಡ್ತಾರೆ, ಮೇಡಮ್ ಎಲ್ಲಿ ತಗೊಂಡ್ರಿ, ಮೇಡಮ್ ಎಲ್ಲಿ ತಗೊಂಡ್ರಿ ಅಂತ.
ಇದು ನಮ್ಮ ದಿವ್ಯನ್ jacket. And I bought one T shirt, black and white T shirt ಅಷ್ಟೇ.
ಇನ್ನು ನನ್ನ ಬಗ್ಗೆ ಎಲ್ಲ ಎರಡಿದೆ.
ಇದು ನಮ್ಮ ದಿವ್ಯಂದು. ಅವಳದೇ ಜಾಸ್ತಿ ಬಟ್ಟೆ ಇರೋದು ಆ್ಯಕ್ಚುಲಿ, ಅವಳದು ಜಾಸ್ತಿ.
ಓಹೋ, ನಿಂದು ಜಾಸ್ತಿ ಇರೋದು.
ಇದು ಸಖತ್ತಾಗಿದೆ, ಜುಡಿಯೋಲ್ ತಗೊಂಡಿದ್ದು.
ಇದು ಅವ್ರ ಸೈಜ್ಗೆ ಇರಲಿಲ್ಲ, ಅದಕ್ಕೆ ಸಿಕ್ಕಿಲ್ಲ.
ಇಲ್ಲ, ನನ್ನ ಸೈಜ್ ಇತ್ತು, ನಾನು ತಗೊಳ್ಳಿಲ್ಲ.
ಓಕೆ,
ನಾನು ಆ ಟೈಪಲ್ಲ, ಅಲ್ಲೇನೆ ಇದು ತಗೊಂಡಿರೋದು, ಜೀನ್ಸ್ ಟಾಪ್.
ಯಾವ್ಯಾವ ಟಾಪ್ ಚೆನ್ನಾಗಿದೆ ಇಬ್ಬರು, ಯಾವ್ಯಾವ ಚೆನ್ನಾಗಿ, ಯಾರು ಚೆನ್ನಾಗಿರೋದು ತಗೊಂಡಿದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ.
ಅಫ್ಕೋರ್ಸ್ ಇದೇ ಚೆನ್ನಾಗಿರೋದು, ಇದೇ ಚೆನ್ನಾಗಿರೋದು.
ಇಲ್ಲ, ಇದು ಚೆನ್ನಾಗಿರೋದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡೋಣ.
ಶಾಪಿಂಗು, ಒಳ್ಳೆ food with my best friend.
My best friend.
Actually ಒಂದು ಬ್ಯೂಟಿಫುಲ್ ಇಂಡಿಪೆಂಡೆನ್ಸ್ ಡೇ, ಚೆನ್ನಾಗಿತ್ತು. ಎಲ್ಲರೂ ಫ್ಲಾಗ್ ಹೋಸ್ಟಿಂಗ್ ಮಾಡಿದ್ರೆ ನಾನು ದಿವ್ಯ ಶಾಪಿಂಗ್ ಮಾಡ್ಕೊಂಡು ಚಂದ ಚಿಕನ್ ತಿಂದ್ವಿ
ಎವರಿ ಇಯರ್ ನಮ್ದು ಹೀಗೆ ಇರುತ್ತೆ.
ಅಷ್ಟೇ. ಬಾಯ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡುವ.
ಪ್ರತಿ ಇಯರ್ ಕೂಡ ಇಂಡಿಪೆಂಡೆನ್ಸ್ ಡೇಗೆ ನಾವು ಇಬ್ರು ಮೀಟ್ ಮಾಡ್ತೀವಿ. ಪ್ರತಿ ಇಯರ್ ಕೂಡ ಹೀಗೆ ಇರುತ್ತೆ ಅಲ್ವಾ ಮಧು?
ಹೌದು,
ನೆಕ್ಸ್ಟ್ ಇಯರ್ ಹೀಗೆ ಇರುತ್ತಾ?
ಏನಿದ್ರೆ ಅಂದ್ರೆ ನೀನ್ ಹಿಂಗೆ
ಹಿಂಗೆ ಇದ್ರೆ ಅಂದ್ರೆ ಸತ್ತೋಗ್ರೆ ಹೀಗೆ ಇದ್ರೆ ಅಂತನಾ?
ಏಯ್ ನೆಕ್ಸ್ಟ್ ಇಯರ್, ನೆಕ್ಸ್ಟ್ ಇಯರ್ ಅಲ್ಲ, ಎವ್ರಿ ಇಯರ್ ಹಿಂಗೆ ಇರುತ್ತೆ. ನಮ್ ದಿವ್ಯಾ ನನ್ ಬಿಟ್ಟು ಹೋಗಲ್ಲ,
ಓ, ಅಂದ್ರೆ ನಾವಿಬ್ರು ಬ್ರೇಕಪ್ ಆಗಲ್ಲ ಅಂತನಾ?
ಅಫ್ಕೋರ್ಸ್ ಆಗಲ್ಲ.
ಫ್ರೆಂಡ್ಶಿಪ್ ಕಟ್ಟಾಗಲ್ಲ ಅಂತನಾ? ಕೆಂಗೇರಿಗೆ ಹೋಗೋಣ ಅಂತ ಕ್ಯಾಬ್ ಬುಕ್ ಮಾಡಿದ್ದೀವಿ.
ಬನ್ನಿ ಹೋಗೋಣ.
ಬಂತು ಕ್ಯಾಬು. ಕ್ಯಾಬ್ ಬಂತ ಮಧು? ಮಂಡೆಯಿಂದ ಕಾಲೇಜಿಗೆ ಹೋಗ್ಬೇಕು ನಾನು.
ಅಚ್ಚಾ,
ಬರ್ತಾ ಇನ್ನು ಯಾವತ್ತು ಬರೋಣ ನಮ್ದು ಆಹಾರಕ್ಕೆ? ಆಗ 300 ರೂಪಾಯಿ ಅನ್ಲಿಮಿಟೆಡ್ ಸಿಗುತ್ತೆ ಇಲ್ಲಿಂದ ತಿಂತಾರ.
ನಾನಾ ನೀನಾ?
ನಮ್ಮಿಬ್ರು ನೋಡಿದ್ರೆ ಯಾರು ಜಾಸ್ತಿ ತಿನ್ನೋ ಥರ ಅನಿಸ್ತೀನಿ ಕಮೆಂಟ್ ಮಾಡಿ ನೋಡೋಣ.
ಅನ್ಸೋರ್ ತಿನ್ನಲ್ಲ ಆಕ್ಚುಲಿ, ಸಣ್ಣಗಿರೋರು ತಿನ್ನೋದು.
ಆದ್ರೂ ಇಬ್ರು ಯಾರು ಜಾಸ್ತಿ ತಿಂತಾರೆ ಕಮೆಂಟ್ ಮಾಡಿ ನೋಡೋಣ. ಮಾಡಿ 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 ಮಾಡಿ. ದಿವ್ಯಾ, ಇವ್ರ ಹೆಸರು ಮಧು, ಮಂದಾರ ನನ್ನ ಫ್ರೆಂಡ್.
ಮಧು.
ಪರಿಚಯ ಮಾಡ್ತಿದ್ದೀನಲ್ವ ನಿನ್ನ? ಎಷ್ಟೊಂದು ಆಗಿದ್ದಾರೆ. Bestie for life. ಆಮೇಲೆ ಕಾವ್ಯ ಅವರು ಮಿಸ್ಸಿಂಗ್ ಇವತ್ತು.
I miss you Kavya, serious
Miss you Kavya ಚಿನ್ನ, ಮಿಸ್ you.
miss you ಬಂಗಾರ. ಅವಳಿದ್ದಿದ್ರೆ ಸ್ವಲ್ಪ ಒಟ್ಟ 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 ಅಂತೀವಿ, ನಮ್ಗೆ ಮಾತಾಡಕ್ ಚಾನ್ಸೇ ಇರಲ್ಲ.
ಕಾವ್ಯ ಇದ್ದಿದ್ರೆ 10 ನಿಮಿಷ ಆಗೋಲ್ಲ, ಆಗೋ 20 ಮಿನಿಟ್ಸ್ ಆಗಿರುತ್ತೆ ಪಕ್ಕ. 10 + 10, ನಾವಿಬ್ಬರಿಂದ 10 ಮಾಡಿದ್ರೆ ಅವಳು ಒಬ್ಳೆ 10 ಮಾಡಿರೋಳು. ಇಲ್ಲವೇ, ಅವಳು ಯಾವ ವ್ಲಾಗಲ್ಲೂ ಇಲ್ಲ ಆಲ್ಮೋಸ್ಟ್.
ಧನುಷ್ನು ಮಾಡಿಸ್ಬಿಟ್ಟಿದ್ದೀರಾ ಬಾಬು.
ಅವರು ಮಾಡ್ತಾರೆ.
ಮಾತಾಡ್ತಾರಾ?
ಮಾತಾಡ್ತಾರೆ.
ಧನುಷ್ ಯಾರು ಗೊತ್ತಾ? ದಿವ್ಯನ್ ಹುಡುಗ.